ಪಟ್ಟಣ ಪಂಚಾಯಿತಿ ಸದಸ್ಯರು, ಭೀಮಾ ಜ್ಯೋತಿ ಆಂಗ್ಲ ಮಾಧ್ಯಮ ಶಾಲೆಯ ಅಧ್ಯಕ್ಷರು, ಮಾಜಿ ತಾಲೂಕಾ ಪಂಚಾಯಿತಿಯ ಉಪಾಧ್ಯಕ್ಷರು ಡಾಕ್ಟರ್ ಸಂಜೀವ್ ಕುಮಾರ್ ಎಂಟಮನ್ ಅವರ ಪುತ್ರ ನಿಖಿಲ್ ಸಂಜೀವ್ ಕುಮಾರ್ ಎಂಟಮನ್ ಇವರು ಇಂದು ಆಲಮೇಲ ಪಟ್ಟಣದ ನವರಾತ್ರಿ ಹಬ್ಬದ ಶ್ರೀದೇವಿ ಐದನೇ ದಿನದ ಪೂಜೆಯನ್ನು ಭಕ್ತಿ ಭಾವದಿಂದ ನೆರವೇರಿಸಿ ಸಕಲ ನಾಡಿನ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಕಲ್ಪಿಸುವಂತೆ ಶ್ರೀದೇವಿಗೆ ಪೂಜೆ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಅಶೋಕ್ ಗೌಡ ಕೋಳಾರಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆಯೂಬ್ ದೇವರಮನಿ ಹಾಗೂ ಚೆನ್ನಯ್ಯ ಸಾರಂಗಮಠ್, ರತನ್ ಟಾಟಾ ಒನ್ಕುದ್ರಿ, ಸುನಿಲ್ ಉಪ್ಪಿನ್, ಶ್ರೀಶೈಲ್ ಕುಂಬಾರ್, ಮಲ್ಲು ಅಚ್ಚಲೇರಿ, ವಿಜಯ್ ಕುಮಾರ್ ಪತ್ತಾರ್ ಹಾಗೂ ಡಾಕ್ಟರ್ ಸಂಜೀವ್ ಕುಮಾರ್ ಎಂಟಮನ್ ಅವರ ಗೆಳೆಯರು ಉಪಸ್ಥಿತರಿದ್ದರು. ಬಸವರಾಜ್ ಪಡಶೆಟ್ಟಿ.